ಮೂರು ದಿನಗಳ ನಂತರ. ಗೌಡ್ರ, ರೀ ಗೌಡ್ರ.
ರುದ್ರಪ್ಪ, ಹ್ಮ್ ಮೂರ್ ದಿನ ಆಗಿಂದ ಬಾ ಅಂದಿದ್ರ, ಅದಕ್ ಬಂದಾರ ಏನ? ಮೊನ್ನೆ ಬಂದಾಗ ರುದ್ರಪ್ಪನ ಮುಖದಾಗ ಪಾಪ ದುಃಖನ ದುಃಖ ತುಂಬಿತ್ತ. ಇವತ್ತ ಇಬ್ರು ಗಂಡ ಹೆಂಡತಿ ನಗು ಮುಖ ಇಟ್ಕೊಂಡು ಬಂದಾರ. ದೇವ್ರು ಇವ್ರಿಬ್ಬರನ್ನು ಎಂದು ಹಿಂಗ ಖುಷಿ ಖುಷಿಯಾಗಿ ಇಟ್ಟಿರ್ಲಿ.
ರುದ್ರಪ್ಪ, ನೀ ಬಂದಿದ್ದು ಭಾಳ ಒಳ್ಳೇದಾತ. ಗೌಡ್ರ, ನೀವ ಹೇಳಿದ್ರಲ್ರಿ ಮೂರ್ ದಿನ ಆಗಿಂದ ಬಾ ಅಂತ, ಅದಕ್ಕ ನಾನು ನನ್ನ ಹೆಂಡತಿ ಬಂದ್ವಿ. ಭಾರಿ ಖುಷಿ ಆತಪ್ಪ. ತಂಗಿ ಆರಾಮದಿಯಾ ಯವ್ವ?
ಹ್ಞೂನ್ರಿ ಗೌಡ್ರ, ಆರಾಮದೇನ್ರಿ.
ಹ್ಮ್ ಅಂದಂಗ ಈ ಮೂರ್ ದಿನ ನೀವಿಬ್ರು ಒಟ್ಟ ಜಗಳ ಮಾಡಿಲ್ಲ ಹೌದಲ್ಲ? ಇಲ್ರಿ ಗೌಡ್ರ, ನಾ ಬೇಕಂತ ಜಗಳ ಮಾಡಿದ್ರು ನನ್ನ ಹೆಂಡತಿ ನನ್ನ ಕೂಟಾಗ ಒಟ್ಟ ಜಗಳ ಮಾಡಿಲ್ಲ. ಯಾಕ ನನ್ನ ಕೂಟ ಜಗಳ ಮಾಡುವಲ್ಲಿ ಅಂತ ಕೇಳಿದ್ರ ಗೌಡ್ರು ಹೇಳಿಲ್ಲನ, ಮೂರ್ ದಿನ ಒಟ್ಟ ಜಗಳ ಮಾಡ್ದಂಗ ನೀವು ನನ್ನ ಹಂತೇಲಿ ಬಂದ್ರ ಪರಿಹಾರ ಹೇಳ್ತೀನಿ ಅಂತ. ಅದಕ್ಕಪ್ಪ ಮಾರಯ್ಯ, ನಾ ಮಾತ್ರ ಒಟ್ಟ ಮೂರ್ ದಿನ ನಿನ್ ಕೂಟ ಜಗಳ ಮಾಡಂಗಿಲ್ಲ ಅಂದ್ರೆ ಮಾಡಂಗಿಲ್ಲ ಅಂದ್ಲು ರೀ ಗೌಡ್ರ.
ರುದ್ರಪ್ಪನ ಹೆಂಡತಿ ಭಾರಿ ತಿಳುವಳಿಕೆ ಆಕಿ ಅದಾಳ.
ಭಾಳ ಖುಷಿ ಆತ್ವಾ ತಂಗಿ, ನಿನ್ ಗಂಡ ನಿನ್ನ ಹೊಗಳಾಕತ್ತಾನ.
ಹ್ಞೂನ್ರಿ ಗೌಡ್ರ, ನೀವ್ ಹೇಳ್ದಂಗ ಮೂರ್ ದಿನ ನಾವು ಮಟ್ಟ ಮಾತಿಗೆ ತಪ್ಪದಂಗ ನಡ್ಕೊಂಡೇವ್ರಿ. ದಯಮಾಡಿ ನಮಗಿವತ್ತ ಪರಿಹಾರ ಹೇಳ್ರಿ. ಪರಿಹಾರ ಅನ್ನಕ ಏನೈತಿ? ನಾ ಹೇಳಿದ್ದ ಬುದ್ಧಿ ಮಾತ ಕೇಳಿದ ನಮ್ಮ ರಾಜನಗೌಡ ರುದ್ರಪ್ಪನ ಅಕ್ಕನ್ನ ಹೊರಗಾಕು ಅಂತ ಹೇಳ್ತಾನ ಅಷ್ಟ. ಇದನ್ನ ಬಿಟ್ರೆ ಬೇರೆ ಯಾ ದಾರಿ ಉಳ್ದತಿ? ರುದ್ರಪ್ಪನ ಹೆಂಡತಿನಂತೂ ಹೊರಗ್ ಹಾಕಕ್ ಬರಂಗಿಲ್ಲ. ಅವನ ಮಕ್ಕಳು ಅವನ್ನ ಜೋಪಾನ ಮಾಡೋರು ಯಾರು? ಉಳ್ದಿರಕೆಂದ್ರ ರುದ್ರಪ್ಪನ ಅಕ್ಕ ಆಕಿನ ಪಾಪ ಇವನ್ ಸಂಸಾರದಾಗ ಮುಳ್ಳಾದಕಿ ಹಾಕಿದ್ರು. ಈಗ ಅಕ್ಕಿ ಮಗಳನ್ನ ಆಕಿನ ಹೊರಗ್ ಹಾಕ್ಬೇಕು ಅಷ್ಟ.
ತಂಗಿ, ನೀನ ನನ್ನ ಮಾತಿಗೆ ತಪ್ಪದಂಗ ನಡ್ಕೊಂಡಿ, ನಾನು ಕೊಟ್ಟ ಮಾತಿಗೆ ತಪ್ಪಂಗಿಲ್ಲ. ಗೌಡ್ರ, ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನ್ರಿ, ನೀವು ಕೊಡುವಂತ ಉಪಾಯದೊಳಗ ಅಕ್ಕ ತಮ್ಮಗ ಒಂಚೂರು ಅನ್ಯಾಯ ಆಗಿರ್ಬಾರ್ದು, ಹಂಗ ಒಂದು ಉಪಾಯ ಹೇಳ್ರಿ. ಹ್ಮ್ ಹೇಳ್ತೀನಿ. ಆ, ಅದಕ್ಕಿಂತ ಮುಂಚೆ ನಾ ಒಂದು ವಿಷಯ ತಿಳ್ಕೊಬೇಕು. ಏನ್ರಿ ಗೌಡ್ರ? ಏನಿಲ್ಲ, ಈ ಮೂರ್ ದಿನ ನೀವು ಒಟ್ಟ ಮನ್ಯಾಗ ಜಗಳ ಮಾಡಿಲ್ಲ. ಹೌದ್ರಿ. ಅಂದ್ಮ್ಯಾಗ ಮನಿ ವಾತಾವರಣ ಹೆಂಗಿತ್ತು ಅದನ್ನೊಂಚೂರು ನನಗೆ ಹೇಳ್ರಿ. ಮನಿ ವಾತಾವರಣ ಏನ್ ಕೇಳ್ತೀರಿ ಗೌಡ್ರ, ನನಗಂತೂ ಮನಿ ಬಿಟ್ಟು ಒಂದೀಟು ಹೊರಗ ಕಾಲ್ ಇಡ್ಬೇಕಂತ ಅನಸ್ಲೇ ಇಲ್ಲ. ಹೌದ್ರಿ ಗೌಡ್ರ, ಮನ್ಯಾಗ ನನ್ನ ಹೆಂಡತಿ, ಮಕ್ಕಳು, ನಮ್ಮ ಅಕ್ಕ, ಅಕ್ಕನ ಮಗಳು ಎಲ್ಲಾರು ತರ ತರದ ಅಡ್ಗಿ ಮಾಡಿದ್ವಿ. ಎಷ್ಟು ಚಂದ ಹಬ್ಬದ ವಾತಾವರಣ ಇತ್ತು ನಮ್ಮ ಮನ್ಯಾಗ. ಹಿಂಗಾಗಿ ಮನಿ ಬಿಟ್ಟು ಮೂರ್ ದಿನ ನಾ ಎಲ್ಲಿ ಹೊರಗ ಹೋಗೇ ಇಲ್ಲ. ಒಂಥರ ನಮ್ಮ ಮನಿ ನಂದ ಗೋಕುಲ ಆಗಿತ್ರಿ ಗೌಡ್ರ. ರುದ್ರಪ್ಪ, ನಿನ್ನ ಬಾಯಾಗ ಈ ಮಾತು ಕೇಳಿ ನನಗಂತೂ ಬಹಳ ಖುಷಿ ಆತ. ತಂಗಿ, ನಿನಗೆ ಯಾವ ರೀತಿ ಅನಸ್ತವ?
ಗೌಡ್ರ, ನಿಜವಾಗ್ಲು ನಮ್ಮ ಮನ್ಯಾಗ ಇಷ್ಟು ಖುಷಿ ಯಾವತ್ತೂ ಇರ್ಲಿಲ್ರಿ. ಅದ್ರಾಗ ನನ್ನ ಗಂಡ ಒಂದು ದಿನಾನು ಚಂದಿಗೆ ಮನ್ಯಾಗ ಕುಂದಿರ್ತಿದ್ದೇ ಇಲ್ಲ. ಬರೇ ಬೆಳಿಗ್ಗೆ ಎದ್ದು ಹೋಗುದು, ಊಟಕ್ಕೆ ಬರೋದು, ಊಟ ಮಾಡೋದು, ಮತ್ ಹೋಗುದು. ಇವ್ರು ಮನಿ ಒಳಗ ಕಡಿಮೆ, ಹೊರಗ ಬಾಳ ತನ ಇರೋರು ಮೂರ್ ದಿನ ಮನಿ ಬಿಟ್ಟು ಹೊರಗ ಹೋಗಿಲ್ರಿ. ಮಕ್ಕಳಿಗೆ ಬಹಳ ಖುಷಿ ಆತ. ಅವರಪ್ಪನ ಜೊತೆ ಆಟ ಆಡಿದ್ರು, ಆಮೇಲೆ ಎಲ್ಲಾ ಕತಿ ಕೇಳಿದ್ರು, ಹಂಗ ಹಾಡ್ ಆಡಿದ್ರಿ, ಕುಣಿದ್ರು. ಮನ್ಯಾಗ ನನ್ನ ಗಂಡ ಅಂದಂಗ ಹಬ್ಬದ ವಾತಾವರಣ ಇದ್ದಂಗಿತ್ತ. ನನಗೂ ಬಹಳ ಮನ್ಸಿಗೆ ಖುಷಿ ಆತ್ರಿ.
ರುದ್ರಪ್ಪ, ನಿಮ್ಮಕ್ಕ ನಿಮ್ಮ ಅಕ್ಕನ ಮಗಳಿಗೆ ಖುಷಿಯಿಂದ ಇದ್ರು ಹೆಂಗಿದ್ರು? ಗೌಡ್ರ, ಅವ್ರಂತ್ರು ಖುಷಿಯಿಂದ ತಮ್ಮೆಲ್ಲಾ ದುಃಖ ಮರ್ತು ಬಿಟ್ರಿ. ಅಕ್ಕ ಇಷ್ಟು ಖುಷಿ ಇದ್ದು ಭಾಳ ದಿನ ಆಗಿತ್ರಿ. ಯಾಕಂದ್ರ ಅಕ್ಕಿ ಜೀವನದಾಗ ಅಷ್ಟೊಂದು ಕೆಟ್ಟ ಘಟನೆ ನಡೆದ್ಬಿಟ್ಟಾವು. ಆ ದುಃಖದಿಂದ ಆಕಿ ಹೊರಗ್ ಬರುದು ಆಗಿದ್ದೇ ಇಲ್ಲ. ಆದ್ರ ನೀವ್ ಹೇಳಿದ್ದ ಈ ಕೆಲಸದಿಂದ ಆಕಿ ತನ್ನೆಲ್ಲಾ ದುಃಖ ಮರ್ತ ಮಕ್ಕಳ ಜೊತೆ, ನನ್ನ ಜೊತೆ, ನನ್ನ ಹೆಂಡತಿ ಜೊತೆ ಮನಸ್ಸು ಬಿಚ್ಚಿ ಮಾತಾಡಿದ್ಲು. ನನಗಂತೂ ಆಕಿ ನೋಡಿ ಬಹಳ ಮನಸ್ಸಿಗೆ ಆನಂದ ಆತ. ಗೌಡ್ರ, ನಮ್ಮ ಅಕ್ಕನ ಈ ಖುಷಿಗೆ ನೀವ ಕಾರಣ. ನಿಮ್ಮ ಈ ಉಪಕಾರನ ಈ ಜಲಮೀರ ಮಠನ ಮರೆಯಂಗಿಲ್ರಿ ಗೌಡ್ರ. ರುದ್ರಪ್ಪ, ಇದ್ರೊಳಗ ನನ್ನದೇನೋ ದೊಡ್ಡತನ ಇಲ್ಲ, ನಿಮ್ಮಿಬ್ರು ದೊಡ್ಡ ಮನಸ್ಸೈತಿ.
ಹ್ಮ್ ನಾನ್ ಅನ್ಕೊಂಡಿದ್ದ ಬೇರೆ, ಇಲ್ಲೇ ನಡೀತಾ ಇರೋದ ಬೇರೆ. ಆತ್ ಬಿಡು, ನಾ ಬಂದ ದಾರಿಗೆ ಸುಂಕನ ಇಲ್ಲ.
ರುದ್ರಪ್ಪ, ನಾ ಬರೀ ಮೂರ್ ದಿನ ಜಗಳ ಮಾಡ್ದಂಗ ನಿಮ್ ಮನ್ಯಾಗ ಇರ್ರಿ ಅಂದಿದ್ದೆ. ಮನ್ಯಾಗ ಚಂದಾಗಿ ಅಡ್ಗಿ ಮಾಡ್ರಿ, ಮಕ್ಕಳ ಜೊತೆ ಆಟ ಆಡ್ರಿ, ಕುಣೀರಿ, ಹಾಡ್ರಿ ಅಂತ ನಾ ಯಾವ್ದನ್ನೂ ಹೇಳಿದ್ದಿಲ್ಲ. ಅದೆಲ್ಲ ಆಗಿದ್ದ ನಿಮ್ಮ ಇಬ್ಬರು ದೊಡ್ಡ ಗುಣ, ಜೊತೆಗೆ ಒಳ್ಳೆ ಮನಸ್ಸು. ಮನುಷ್ಯ ಮನಸ್ಸಿಂದ ಕೆಟ್ಟವರು ಯಾರು ಇರುವುದಿಲ್ಲ. ಪರಿಸ್ಥಿತಿಗೆ ಸಿಕ್ಕ ಮನುಷ್ಯ ಬದ್ಲಿ ಹಾಕನ.
ನಿಜವಾಗ್ಲು ನನ್ನ ಗಂಡ ದೇವ್ರಿಗೆ ಹೋಲಿಕೆ ಮಾಡಿದ್ರು ಕಡಿಮೆ ಇಲ್ಲ. ಎಲ್ಲರಿಗೂ ಒಳ್ಳೇದನ್ನ ಬಯಸ್ತಾನ. ಆದ್ರ ಅವನಿಗೆ ಯಾವಾಗ ಒಳ್ಳೇದಾಕೈತೋ ಗೊತ್ತಿಲ್ಲ.
ನೋಡ್ ರುದ್ರಪ್ಪ, ನೋಡ್ಬೇ ತಂಗಿ, ಬರುವಾಗೂ ಬರಗೈ, ಹೋಗುವಾಗೂ ಬರಗೈಯ. ಮನುಷ್ಯ ಹೋದ್ಮ್ಯಾಗ ಒಂದ ತಗೊಂಡೋಕನ, ಒಳ್ಳೇದು ಕೆಟ್ಟದ್ದು. ಒಳ್ಳೇತನ ಮಾಡಿ ಹೋಗಿದ್ರ ಏನ್ ಒಳ್ಳೇದು ಮಾಡಿದ್ನಪ್ಪ ಇವನ ಅಂತಾರ. ನಾವ್ ಕೆಟ್ಟದ್ದನ್ನ ಮಾಡಿದ್ರ ಛೀ ಸತ್ತಿದ್ದ ಚುಲಾತ, ಇವನ್ ಕರ್ಮ ಬಾಳಿದ್ವು ಅಂತಾರ. ಸತ್ತ ಮೇಲೆ ಬರುದು ಇವ ಎರಡ. ನಾ ಹೇಳೋದು ಇಷ್ಟ, ಪರಸ್ಪರವಾಗಿ ಎಲ್ಲರೂ ನಾವೆಲ್ಲರೂ ಒಂದೇ ಅನ್ನೋ ಭಾವನೆ ಬಂದ್ಬಿಟ್ರ ಮನ್ಯಾಗ ಜಗಳಕ್ಕ ಜಗ ಇರುವುದಿಲ್ಲ. ನನ್ನದು ಅನ್ನೋದಕ್ಕಿಂತ ನಮ್ಮದು ಅನ್ನೋದು ಬಂದ್ರ ಮನಿನ ಮನುಷ್ಯಾಗ ಸ್ವರ್ಗ. ಕಡೆಯದಾಗಿ ರುದ್ರಪ್ಪ, ನಾ ನಿನಗೆ ಹೇಳೋ ಉಪಾಯ ಇಷ್ಟ. ನಿಮ್ಮಕ್ಕ ನನಗ್ ಗೊತ್ತಿರುವಂಗ ಸಾಲಿ ಬಹಳ ಕಲ್ತಾಳ. ಹೌದ್ರಿ ಗೌಡ್ರ, ನಮ್ಮಪ್ಪ ನಮ್ಮ ಅಕ್ಕನ ಮೇಲೆ ಬಹಳ ಜೀವ ಇದ್ನ್ರಿ. ಆಕಿ ಸಾಲಿ ಕಲ್ಯಾಕ ಎದಕ್ಕೂ ಅಡ್ಡಿಪಡಿಸ್ಲಿಲ್ಲ. ಆದ್ರ ಮದ್ವಿ ಮಾಡೋ ವಿಷಯದಾಗ ದುಡುಕ್ ಬಿಟ್ಟ. ರುದ್ರಪ್ಪ, ಮದ್ವಿ ಅನ್ನೋದು ಸ್ವರ್ಗದಾಗ ನಿಶ್ಚಯ ಆಗಿರ್ತೈತಿ ಅಂತಾರ. ಇದ್ರೂ ಇರಬಹುದು. ಹಡದವ್ರು ಯಾವ ಮಕ್ಕಳ ಹಣೆ ಬರಹಾನು ಬರ್ದಿರೋದಿಲ್ಲ. ಏನೋ ಆ ಹೆಣ್ಣು ಮಗಳ ಜೀವನದಾಗ ಕೆಟ್ಟದ್ದು ನಡೆದು ಹೋಗ್ಬಿಟ್ಟೈತಿ. ಅದ್ರ ಬಗ್ಗೆನ ವಿಚಾರ ಮಾಡಿ ಕೊರಗೋದಕ್ಕಿಂತನೂ ಮುಂದ ಅಕ್ಕಿ ಜೀವನಕ್ಕ ದಾರಿ ಮಾಡೋದನ್ನ ಬಗ್ಗೆ ವಿಚಾರ ಮಾಡ್ಬೇಕ. ಗೌಡ್ರ, ನನ್ನ ಹೆಸರ್ಲೇ ಇರೋದು ಒಂದ್ ಎಕರೆ ಹೊಲ, ಅದಿಷ್ಟ ಮನಿ. ಅದ್ರಾಗ ನಮ್ದು ಉಪಜೀವನ ಆಕೇತ್ರಿ. ನಾನು ನನ್ನ ಹೆಂಡತಿ ಬೆಳಗ್ಗಿಂದ ಸಂಜೆ ಮಠ ಕೆಲ್ಸಕ್ಕೆ ಹೋಗ್ತೀವಿ. ಆ, ತಕ್ಕ ಮಟ್ಟಿಗೆ ನಮ್ಮ ಜೀವನ ನಡೀತೈತಿ. ಅದ್ಕ ರುದ್ರಪ್ಪ, ನಾನು ನಿಮ್ಮ ಅಕ್ಕನ ಜೀವನಕ್ಕ ಒಂದು ದಾರಿ ಹೇಳಾಕತ್ತೇನಿ. ಹ್ಞೂನ್ರಿ ಗೌಡ್ರ. ರುದ್ರಪ್ಪ, ಇಡೀ ನಮ್ಮ ಊರಾಗ ಹೆಣ್ಮಕ್ಳು ಜಾಸ್ತಿ ಸಾಲಿ ಕಲ್ತಿಲ್ಲ. ಅದ್ರಾಗ ನಿಮ್ಮಕ್ಕ ಕಲ್ತಾಳ. ನಮ್ಮ ಊರಾಗಿನ ಹುಡುಗರು ಇಲ್ಲೇ ಸಾಲಿ ವ್ಯವಸ್ಥೆ ಇಲ್ಲದಕ್ಕ ದನ ಕಾಯಕ್ ಹೋಗುದು, ಸುಳ್ಳ ಹೊಲ್ದಾಗ ಹೋಗಿ ಹೊತ್ತು ಕಳೆಯೋದು, ಕೆರೆ ಹತ್ರ ಆಟಾಡಕ್ ಹೋಗುದು, ಇಂಥದೆಲ್ಲ ಮಾಡೋದ್ರಿಂದ ಊರುನು ಉದ್ಧಾರ ಆಗುದಿಲ್ಲ. ಜನರಲ್ಲಿ ಒಂದಿಷ್ಟು ಶಿಕ್ಷಣ ಅನ್ನೋದನ್ನು ಕೂಡ ಬರುದಿಲ್ಲ. ನಾವೊಂದು ನಿರ್ಧಾರ ಮಾಡೀನಿ, ಅದಕ್ಕ ನಿನ್ನ ಒಪ್ಪಿಗೆ ಇದ್ರ ನಾನು ಹೇಳ್ತೇನೆ. ಗೌಡ್ರ, ನೀವ್ ಏನ್ ವಿಚಾರ ಮಾಡಿದ್ರು ಒಬ್ಬರಿಗೆ ಅದರಿಂದ ಒಳ್ಳೇದಾಕೈತೆ ಹೊರತು ಕೆಟ್ಟದ್ದಂತೂ ಆಗುದಿಲ್ಲ. ನೀವೇನ್ ಹೇಳ್ತೀರೋ ಅದಕ್ಕ ನನ್ನ ಒಪ್ಪಿಗೆ ಐತಿ. ರುದ್ರಪ್ಪ, ನಾನು ಈ ಊರಿನ ಜನರ ಉದ್ಧಾರಕ್ಕ ಇಲ್ಲಿ ಒಂದ ಸಾಲಿ ತೆಗಿಬೇಕಂತ ನನ್ನ ತಲೆಯಾಗ ಬಂದತಿ.
ರೀ ಖರೇನ, ಈ ಮಾತು ಕೇಳಿ ನನಗಂತೂ ಬಹಳ ಖುಷಿ ಆತ.
ಅಂದ್ರ ನಮ್ಮ ಮಕ್ಕಳು ನಾಲ್ಕು ಅಕ್ಷರ ಕಲ್ತ ಉದ್ಧಾರ ಆಗ್ತಾರ ಅಂತ.
ಗೌಡ್ರ, ನಿಮ್ಮ ಮಾತು ಕೇಳಿ ನನಗಂತೂ ಬಹಳ ಖುಷಿ ಆಗೈತ್ರಿ. ನನಗೂ ನನ್ನ ಮಕ್ಕಳ ಭವಿಷ್ಯದ ಬಗ್ಗೆ ಬಹಳ ಚಿಂತೆ ಆಗಿತ್ತ.
ಗೌಡ್ರ, ನಿಮ್ಮನ್ನ ಆ ದೇವ್ರು ನಮ್ಮ ಸಹಾಯಕ್ಕಂತ ಕಳ್ಸ್ಯಾನೋ ಏನೋ. ನಿಮ್ಮ ಈ ಉಪಕಾರನ ಸಾಯೋವರೆಗೂ ಮರೆಯೋದಿಲ್ಲ ನಾನು. ನಿಮ್ಮ ಋಣದಾಗ ಇರ್ತೇನ್ರಿ ಗೌಡ್ರ, ಋಣದಾಗ ಇರ್ತೇನಿ. ರುದ್ರಪ್ಪ, ಇದಾಗ ನಂದು ಸ್ವಾರ್ಥ ಐತಿ. ಸ್ವಾರ್ಥ ಏನ್ರಿ? ಏನಿಲ್ಪ, ನನಗೂ ಎರಡು ಮಕ್ಕಳದಾವು, ನನ್ನ ಮಕ್ಕಳಿಗೂ ಶಿಕ್ಷಣ ಬೇಕಂತ ಇದೊಂದು ನನ್ನ ವಿಚಾರ. ಗೌಡ್ರ, ಇದು ಸ್ವಾರ್ಥ ಅಲ್ರಿ, ನಿಸ್ವಾರ್ಥ. ನಿಮ್ಮ ವಿಚಾರದಿಂದ ಇಡೀ ಊರಿಗೆ ಒಳ್ಳೇದಾಕೈತ್ರಿ ಗೌಡ್ರ. ನೀವ್ ಹೆಂಗ್ ಹೇಳ್ತೀರೋ ಹಂಗ ಮಾಡೋಣ್ರಿ. ರುದ್ರಪ್ಪ, ನಿಮ್ಮ ಅಕ್ಕನ ಒಂದು ಮಾತು ಕೇಳಿ ಮುಂದುವರಿಯುವುದು ಬಹಳ ಒಳ್ಳೇದು. ಗೌಡ್ರ, ಈ ವಿಷಯಕ್ಕ ನಮ್ಮಕ್ಕ ಒಪ್ಪಿಗೆ ಕೊಟ್ಟ ಕೊಡ್ತಾಳ, ಆ ಭರವಸೆ ನನ್ನಲ್ಲೇ ಐತ್ರಿ. ನಮ್ಮ ಅಕ್ಕನ ಮಗಳು, ನನ್ನ ಮಕ್ಕಳು, ನಿಮ್ಮ ಮಕ್ಕಳು, ಇಡೀ ಊರಾನ ಮಕ್ಕಳು ಶಿಕ್ಷಣ ಪಡಿತಾವಂದ್ರ ಇದಕ್ಕಿಂತ ದೊಡ್ಡ ಖುಷಿ ಆಕಿಗೆ ಮತ್ತೊಂದಿಲ್ಲ. ಹಂಗ ನಾಲ್ಕು ಮಂದಿಯಾಗ ಬೆರೀದ್ರಿಂದ ಅಕ್ಕಿ ದುಃಖ ಆಕಿನ ಬಿಟ್ಟು ದೂರ ಹೋಕ್ಕತಿ. ಆದ್ರ ಗೌಡ್ರ, ನನ್ನ ಮನಿ ಬಹಳ ಸಣ್ಣದೈತಿ. ರುದ್ರಪ್ಪ, ವಿದ್ಯಾದಾನ ಮಾಡುವಂತ ನಿಮ್ಮ ಅಕ್ಕಗ ನಾನು ಒಂದ್ ಎಕರೆ ಹೊಲ ಅಕ್ಕಿ ಹೆಸರಲ್ಲೇ ಮಾಡಿ ಅದ್ರೊಳಗ ಒಂದು ಸಾಲಿ ಮನಿ ಕಟ್ಟಿಸಿ ಅಕ್ಕಿಗೆ ದಾನವಾಗಿ ಕೊಡ್ತೀನಿ.
ಅಯ್ಯಯ್ಯೋ, ಇದನ್ನೆಲ್ಲ ಕೇಳಿ ಹೊಟ್ಯಾಗ ಉರಿಯಾ ಕುಂತತಿ. ಆತ್ ಬಿಡು, ಈ ರಾಜನಗೌಡ ದಾನ ಮಾಡಿ ಮಾಡಿ ಮಂತ್ಯಂದಾಗ ಏನು ಉಳ್ಸಂಗಿಲ್ಲ. ಇದನ್ನೆಲ್ಲ ನೋಡಿದ್ರೆ ನನಗಂತೂ ಸಹಿಸಕ್ ಆಗುದಿಲ್ಲ. ರೀ, ನಿಮ್ಮ ಈ ನಿರ್ಧಾರದಿಂದ ನನಗೂ ಬಹಳ ಖುಷಿ ಆತ.
ಗೌಡ್ರ, ನಿಜವಾಗ್ಲೂ ನಿಮಗ ಊರ್ ಮಂದಿ ಎಲ್ಲ ಕೈ ಎತ್ತಿ ಮುಗಿಬೇಕ್ರಿ. ನಿಮ್ಮ ಉಪಕಾರ ನಮಗಷ್ಟ ಅಲ್ರಿ, ಇಡೀ ಊರಿಗೆ. ರುದ್ರಪ್ಪ, ನಾಳಿಂದ ಸಾಲಿ ಮನಿ ಕಟ್ಸೋ ಜವಾಬ್ದಾರಿ ನಿಂದ. ಏನ್ ಬೇಕು ಏನಿಲ್ಲ ಎಲ್ಲ ಆಳಿ ಹಚ್ಚಿ ವ್ಯವಸ್ಥೆ ಮಾಡಿಸ್ತೇನೆ. ಆತ್ರಿ ಗೌಡ್ರ. ಒಳ್ಳೇದಾಗ್ಲಿ, ಹೋಗ್ ಬರ್ರಿ.
ಬರ್ತೇವ್ರಿ ಗೌಡ್ರ.
ಹೋಗ್ಬಾ ತಂಗಿ. ನಮಸ್ಕಾರ ರೀ. ನಮಸ್ಕಾರ.